ಎಚ್ಚರಿಸುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಧೈರ್ಯದಿಂದ ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನು ಶ್ರಮಿಸಲು ಪ್ರಯತ್ನಿಸುತ್ತೇನೆ. ಜೈ ಹಿಂದ್. ಎಲ್ಲರೂ ನಮಸ್ಕಾರಗಳು. ದಯವಿಟ್ಟು ಟಿಫಿನ್ ಇದೆ ಕೆಳಗಡೆ, ಟಿಫಿನ್ ಮಾಡ್ಕೊಂಡು.
ಪೊಲೀಸ್ ಇಲಾಖೆಯಿಂದ ಅಂತರಾಷ್ಟೀಯ ಮಾದಕ ದ್ರವ್ಯ ವಿರೋಧಿ ಜಾಗೃತಿ ದಿನಾಚರಣೆ ಹಗರಿಬೊಮ್ಮನಹಳ್ಳಿ. ಹೌದು, ಪಟ್ಟಣದ ಹರಕಲ್ಯಾಣ ಮಂಟಪದಲ್ಲಿ ಗುರುವಾರ ವಿಜಯನಗರ ಜಿಲ್ಲಾ ಪೊಲೀಸ್ ಕೂಡ್ಲಿಗಿ ಉಪವಿಭಾಗದಿಂದ ಅಂತರಾಷ್ಟೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ತಹಸೀಲ್ದಾರ್ ಆರ್ ಕವಿತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬ ಸಾರ್ವಜನಿಕರು ಕೇವಲ ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸದೆ ಪ್ರತಿಯೊಬ್ಬ ಮಕ್ಕಳ ಬಗ್ಗೆ ಜಾಗರೂಕರಾಗಿರಬೇಕು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ವಿಜಯನಗರ ಜಿಲ್ಲಾ ಡ್ರಗ್ ಕಂಟ್ರೋಲರ್ ನಾರಾಯಣ ರೆಡ್ಡಿ ಮಾತನಾಡಿ, ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯೆಲ್ಲ ಜಾಗೃತಿಯಾಗಿದೆ. ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಾದಕ ದ್ರವ್ಯ ವ್ಯಸನಕ್ಕೆ ಯುವ ಪೀಳಿಗೆಯು ಬಲಿಯಾಗುತ್ತಿದೆ, ಅದನ್ನು ತಪ್ಪಿಸಬೇಕಿದೆ. ಈ ಸಂಧರ್ಭದಲ್ಲಿ ಸಿಪಿಐಗಳಾದಂತಹ Vikas P Lamani, Pralhad Channagiri, Venkataswamy, PSI Basavaraj Adavibhavi, Siddarama Tarabai, Geetanjali Sinde, Thimmanna, Prakash P Guruchandra, college ಪ್ರಾಂಶುಪಾಲ ನಾಗಲಿಂಗಸ್ವಾಮಿ, ದುರ್ಗಪ್ಪ, ಪೊಲೀಸ್ ಪೇದೆಗಳಾದಂತಹ ಚಿದಾನಂದ ಮಲ್ಲೇಶ್ ನಾಯ್ಕ್, ದಶರಥ ಕೊಟ್ರೇಶ್, ಸಿದ್ದೇಶ್ ಕೊಟ್ರೇಶ್, ಮಹೇಶ್ ಸೇರಿದಂತೆ ಔಷಧ ಅಂಗಡಿ ಮಾಲೀಕರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದೇ ವೇಳೆ ಸಿಪಿಐ ವಿಕಾಸ್ ಲಂಬಾಣಿ ಮಾದಕ ದ್ರವ್ಯ ವಿರೋಧಿ ಶಪಥ ಬೋಧಿಸಲಾಯಿತು. JAI BHIM NEWS 24x7, ಇದು ಬಹುಜನರ ನ್ಯಾಯಕ್ಕಾಗಿ. ನ್ಯೂಸ್ ರಿಪೋರ್ಟ್ ಮ್ಯಾಗಿರಿ ಸಂತೋಷ್.
ನಿಮ್ಮ ಮಕ್ಕಳು ಅವರು ಇರುವಂತಹ ಸಮಾಜದಲ್ಲೇ ಮುಂದೆ ಜೀವನ ಮಾಡ್ತಾರೆ. ಅವರು ಇರುವಂತಹ ಸಮಾಜದಲ್ಲೇ ನಿಮ್ಮ ಮಕ್ಕಳು ಕೂಡ ಜೀವನ ಮಾಡಬೇಕು. ಅವರು ಒಂದು ಜೀವನ ಕೆಡಿಸ್ಕೊಳ್ಳೋದಲ್ಲದೆ ನಿಮ್ಮ ಒಂದು ಮಕ್ಕಳ ಸಮಾಜದ ಸ್ಥಿತಿಯನ್ನು ಕೂಡ ಕೆಡಿಸ್ತಾರೆ. ಸೊ ದಯವಿಟ್ಟು ಹಾಗಾಗಿ ಮಾದಕ ವಸ್ತು ವ್ಯಸನಿಗಳೇನಾದರೂ ಕಂಡ್ರೆ, ಜಸ್ಟ್ ನಾನು ಈಗ ನಮ್ಮ DYSP ಅವ್ರ ಹತ್ರ ತಗೊಂಡೆ, ನಿಮ್ಮಿಂದ ನಾವೇನು ತಾಲೂಕು ಆಡಳಿತ ಆಗಿರ್ಬೋದು ಅಥವಾ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಎಲ್ಲ ಜಿಲ್ಲಾ ಇಲಾಖೆ ಅಥವಾ ಸಬ್ ಡಿವಿಷನ್ ಇಲಾಖೆಯವರಿಂದ ಒಂದೇ ರಿಕ್ವೆಸ್ಟ್ ಏನು ಅಂದರೆ 1800110031, this is toll free number. ನೀವೇನು ಮಾಡಬೇಕಾಗಿಲ್ಲ, ಜಸ್ಟ್ ಇದಕ್ಕೊಂದು ಡಯಲ್ ಮಾಡಿ ಇನ್ಫಾರ್ಮೇಷನ್ ಕೊಟ್ಟರೆ you will get information. ಅಥವಾ ಯಾವುದಾದ್ರೂ NGOs ಕೆಲಸ ಮಾಡುವಂಥ NGOಸ್ಗಳನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ಜಸ್ಟ್ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟರೆ they will proceed other ಮುಂದಿನ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ.
ಬಟ್ ಅವರು ಬರುವಾಗನೇ ಮತ್ತೆ ಅವರಿಗೆ ಬ್ಯಾಂಗ್ಳೂರಿಂದ ಒಂದು ಏನೋ ಕರೆ ಬಂತ ಹೇಳ್ಬಿಟ್ಟು ಅನಿವಾರ್ಯವಾಗಿ ಅವರು ಬ್ಯಾಂಗ್ಳೂರು ಹೋಗೋ ಪರಿಸ್ಥಿತಿ ಬಂತು. ಸೊ ನಾನು ಅಂದ್ಕೊಂಡೆ, ಅಧ್ಯಕ್ಷ ಪಟ್ಟಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ, ನನಗೆ ಅನಾಯಾಸವಾಗಿ ಅಧ್ಯಕ್ಷ ಪಟ್ಟ ಸಿಕ್ತಲ್ಲ ಅಂತ ಹೇಳಿ. ಸೊ ಹೀಗಾಗಿ ಸಾಹೇಬರ ಅನುಪಸ್ಥಿತಿಯಲ್ಲಿ ಈಗ ಈ ಕಾರ್ಯಕ್ರಮನ ನಾವು ಮಾಡೋ ಒಂದು ಪ್ರಸಂಗ ಬಂತು. ಉದ್ದೇಶ ಇಷ್ಟೇ, ನಾವು ಜಿಲ್ಲೆಯ ಎಲ್ಲ ಪ್ರಾಂಶುಪಾಲರನ್ನು ಹಾಗೂ ಮೆಡಿಕಲ್ ಶಾಪ್ ಓನರ್ ಅಥವಾ ಅವರ ಪ್ರತಿನಿಧಿಗಳನ್ನು ಸೇರಿಸಿ ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಒಂದು, ಈ ಮಾದಕ ದ್ರವ್ಯದಿಂದ ಬಲಿಯಾಗ್ತಾ ಇರೋರೇ ಯುವಕರು. ಹೀಗಾಗಿ ನಮಗೆ ಯುವಕರು ಸಿಗ್ತಾ ಇರೋದೇ ಕಾಲೇಜು ಮತ್ತು ಪದವಿ ಮಟ್ಟದಲ್ಲಿ. ಹೀಗಾಗಿ ಈ ಒಂದು ತರಬೇತಿ ಇಲ್ಲಿ ಏನು ಹೇಳ್ತೀವಿ.
8 ಮಾರ್ಚ್ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ ನಾವು. ಅದೇ ಥರ ಈ ಜೂನ್ ತಿಂಗಳಲ್ಲಿ 21ನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಹ ನಾವು ಆಚರಣೆ ಮಾಡಿದ್ದೀವಿ. ಅದೇ ಥರ ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ಅದೇ ದಿನ ನಾವು 22 ಏಪ್ರಿಲ್ ಪೃಥ್ವಿ ದಿನಾಚರಣೆ, ಅಂದರೆ ಪೃಥ್ವಿ ಅಂದರೆ ಅರ್ತ್ ಡೇ ಅಂತ ನಾವು ಆಚರಣೆ ಮಾಡ್ತೀವಿ. ಅದೇ ಥರ 22 ಮಾರ್ಚ್ ವರ್ಲ್ಡ್ ವಾಟರ್ ಡೇ ಅಂತ ನಾವು ಆಚರಣೆ ಮಾಡ್ತೀವಿ. ಇದೇ ಥರ Father's Day, Mother's Day, Children's Day, Teachers Day. Teachers Day ತಮಗೆಲ್ಲರಿಗೂ ಗೊತ್ತಿದೆ. ತಾವೆಲ್ಲರೂ ನಡೆಸ್ತಕ್ಕಂಥ ಮಹಾನ್ ವ್ಯಕ್ತಿ ಅಂದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ನು. ಅವ್ರನ್ನ ನೆನೆಸ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತೀವಿ, ಆಚರಣೆ ಮಾಡ್ತೀವಿ. ಆದರೆ ಇವತ್ತು ನಾವು ಮಾಡ್ತಕ್ಕಂಥ ಇರೋದು ಇದು ಆಚರಣೆ ಅಲ್ಲ, ಮಾದಕ ವಿರೋಧಿ ಜಾಗೃತಿ ದಿನ ಇವತ್ತು. ಇದು ಆಚರಣೆ ಅಲ್ಲ.